Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಲೋಕೇಶ್ವರ್ ಸರ್, ಈಗ ಆಗಲೇ ಸಂಕೇತ್ ಸರ್ ಒಂದು ಮಾತನ್ನು ಹೇಳ್ತಾ ಇದ್ರು, ಅಂದರೆ ಆಗ ರಾಜಾತಿಥ್ಯವನ್ನು ನೋಡಿದ ಮೇಲೆ ಈಗ ರಾಜಾತಿಥ್ಯಕ್ಕೆ ಸರಿಸಮನಾಗಿ ಏನೂ ಇಲ್ಲದೇ ಇದ್ದರೆ ಅಥವಾ ಇನ್ ಜನರಲ್ ಸಾಮಾನ್ಯ ಟ್ರೀಟ್ಮೆಂಟ್ ಕೊಡ್ತಾ ಇದ್ರೂ ಕೂಡ ಅದನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ. ಉತ್ತುಂಗ ನೋಡಿಬಿಟ್ಟಿದ್ದಾರಲ್ಲ, ಆಗ ನನಗೆ ಆಚೆ ಜೀವನ ಜೈಲ್ ಜೀವನ ಡಿಫ್ರೆನ್ಸ್ ಏನು ಕಾಣಲಿಲ್ಲ, ನನಗೆ ಎಲ್ಲ ಏನೇನು ಸೌಲಭ್ಯಗಳು ಬೇಕೋ ನನಗೆ ಸಿಗ್ತಾ ಇತ್ತು, ಇನ್ಕ್ಲೂಡಿಂಗ್ ವಿಡಿಯೋ ಕಾಲ್ ನನಗೆಲ್ಲ ಸಿಗ್ತಾ ಇತ್ತು ಅಂದಾಗ ಅದಕ್ಕೆ ಕಂಪ್ಯಾರಿಸನ್ನಲ್ಲಿ ಮನುಷ್ಯ ಈ ಥರ ಆಗಿಬಿಡ್ತಾನೆ ಅಂತ ಒಪ್ಪಬಹುದಾ ಅದನ್ನು?
ಇರ್ಬೋದು, ಇಲ್ಲ ಅಂತಾನು ಹೇಳಕ್ ಬರಲ್ಲ. ಜೊತೆಗೆ ಆತ ಇದಾದ್ಮೇಲೆ ಬಳ್ಳಾರಿಯಲ್ಲೂ ನೋಡಿದ್ರಲ್ಲ, ಬಳ್ಳಾರಿಯಲ್ಲೂ ಯಾವ ಟ್ರೀಟ್ಮೆಂಟ್ ಅನ್ನೋದು ನೋಡಿದ್ರಲ್ಲ, ಹಾಗಾಗಿ ತಾನೇ ಬಳ್ಳಾರಿ ಬೇಡ ಬೇಡ ಅಂತ ಇದ್ದಿದ್ದು. ಈಗ ಬದಲಾವಣೆ ಅವ್ರಿಗೆ ಎರಡೂ ಸಂದರ್ಭದ್ದು ಚೆನ್ನಾಗಿ ಅರಿವಿರೋದ್ರಿಂದ ಮತ್ತು ಬೆಂಗಳೂರಲ್ಲಿ ಇರೋದ್ರಿಂದ ಮುಖ್ಯವಾಗಿ ನನ್ಗೆ ಗೊತ್ತಿರೋ ಹಾಗೆ ವೆದರ್ದು ಒಂದು ಪಾಯಿಂಟ್, ಮತ್ತೆ ಕೋರ್ಟ್ಗೂ ಒಂದು ಪ್ರಶ್ನೆ ಕನ್ವಿನ್ಸ್ ಆಗಿರೋದು, ಟ್ರಯಲ್ ನ ಫಾಸ್ಟ್ ಆಗಿ ಮಾಡೋದಕ್ಕೆ ಅವ್ರು ಇಲ್ಲೇ ಇದ್ರೆ ಒಳ್ಳೇದು ಅನ್ನೋದು ಒಂದು ಕನ್ವಿನ್ಸ್ ಆಗಿರ್ಬೋದು ನನ್ನ ಅಭಿಪ್ರಾಯಕ್ಕೆ. ಇದು ವಿಚಾರ ಬಿಟ್ರೆ ದರ್ಶನ್ ಅವರು ಮೊದಲು ತಗೊಂಡ ಸೌಲಭ್ಯ ಈಗ ಸಿಗ್ದಲ್ಲೇ ಇರೋದು, ಮಧ್ಯದಲ್ಲಿ ಅವ್ರು ಬಳ್ಳಾರಿಗೆ ಹೋಗಿ ಅನುಭವಿಸ್ ಬಂದಿರೋದು ಎಲ್ಲ ಗೊತ್ತಿದೆಯಲ್ಲ. ಹಾಗಾಗಿ ಅವ್ರಿಗೆ ಜಸ್ಟ್ ಅಲ್ಲಿ ಬೇಡ ನಮ್ಗೆ ಬಳ್ಳಾರಿಗೆ ಹೋಗೋದು ಅನ್ನೋದು ಒಂದಿತ್ತು. ಮತ್ತೆ ಫೆಸಿಲಿಟಿ ಅಧಿಕಾರಿಗಳು ಸ್ವಲ್ಪ ಬಿಗಿಯಾಗಿದ್ರಲ್ಲ, ಸ್ವಲ್ಪ ಲಿಬರಲ್ ಆಗ್ಲಿ ಕೋರ್ಟ್ ಡೈರೆಕ್ಷನ್ ಮೇಲೆ ಅನ್ನೋ ಒಂದು ತಲೆಯಲ್ಲಿ ವಿಚಾರನ ಇಟ್ಕೊಂಡು ಮಾಡಿರ್ಬೋದು. ಇಲ್ಲಾಂದ್ರೆ ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ಪ್ರಕಾರನೇ ಹಂಗೆ ಹಿಂಗೆ ಅಂತ ಎದುರಿಸ್ತಾರೆ ಅಂತ ಹೇಳಿ ಕೋರ್ಟ್ ಡೈರೆಕ್ಷನ್ ಅಂತ ಬಂದಾಗ ನಾವು ಸ್ವಲ್ಪ ಲಿಬರಲ್ ಆಗಿ ಮಾಡುದು ಅಂತ ಅಧಿಕಾರಿಗಳಿಗೆ ಹೇಳಕ್ ಅವಕಾಶ ಆಗ್ಲಿ ಅಂತಾನು ಉದ್ದೇಶ ಇರ್ಬೋದು.
ಲೋಕೇಶ್ವರ್ ಸರ್, ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ, ಒಂದು ಪ್ರಶ್ನೆ ಕೇಳ್ತೀನಿ. ಈ ಪರಪ್ಪನ ಅಗ್ರಹಾರ ವಿಚಾರದಲ್ಲಿ ವಿಚಾರಣಾಧೀನ ಕೈದಿದ್ದು ಒಂದು ಕಡೆ ಬಿಟ್ಟುಬಿಡೋಣ, ಸಜಾಬಂಧಿ ಅವನಿಗೆ ಶಿಕ್ಷೆ ಆಗಿದೆ, ಕಠಿಣ ಕಾರಾಗೃಹ ಅಥವಾ ಸಾದಾ ಸಜೆ, ಯಾವ ಶಿಕ್ಷೆ ಆದರೂ ಇಟ್ಕೊಳ್ಳಿ ಸರ್. ಈ ಯಾವುದಾದ್ರೂ ಶಿಕ್ಷೆಯಲ್ಲಿ ನಿಮಗೆ ಗೊತ್ತಿರುವಂತೆ ಒಂದು ತಿಂಗಳ ಕಾಲ ಬಿಸಿಲಿನ ಮುಖ ತೋರಿಸ್ದೆ ಸಜೆ ಆಗಿರೋ ಶಿಕ್ಷೆ ಕೈದಿ ಸೇರಿಸಿ ನಾನು ಮಾತಾಡ್ತಾ ಇರೋದು ಅಂತ ಪನಿಷ್ಮೆಂಟ್ ಇದೆಯಾ ಸರ್ ಅಲ್ಲಿ?
ಆ ತರದ್ ಖಂಡಿತ ಇಲ್ಲ. ಯಾರಿಗಿದೆ ಅಂದ್ರೆ ಯಾರು ತಪ್ಪಿಸ್ಕೊಂಡು ಹೋಗೋ ಪ್ರಯತ್ನಗಳು ಮಾಡಿರ್ತಾರೆ ಹಿಂದೆ, ಜೈಲಿಂದ ತಪ್ಪಿಸ್ಕೊಂಡು ಹೋಗೋದು ಅಥವಾ ಕಸ್ಟಡಿ ಎಲ್ಲಾದ್ರೂ ಎಸ್ಕಾರ್ಟ್ ಹೋಗೋದು ತಪ್ಪಿಸ್ಕೊಂಡು ಹೋಗುವಂತವ್ರು. ಈಗ ಲೈಕ್ ಉಮೇಶ್ ರೆಡ್ಡಿ ಅಂತ ಇದ್ರು, ರೇಪ್ ಕೇಸ್ ನ ಆರೋಪಿತ ಇದ್ದ, ಆತನ್ನ ತುಂಬಾ ಕೇರ್ಫುಲ್ ಆಗಿ ನೋಡ್ಕಂತಿದ್ರು ಅವನ್ನ ಒಳಗಡೆ. ಈಗ ಕಸಬ್ ಅಂತ ಅಲ್ಲಿ ಇದ್ರು, ನಿಮ್ಗೆ ಗೊತ್ತಲ್ಲ, ಬಾಂಬೆಲಿದ್ದ. ಅವನಿಗೆ ಸ್ಪೆಷಲ್, ಅವನ್ನೆಲ್ಲ ಆಚೆ ಬಿಡ್ತಾನೆ ಇಲ್ಲ, ಅವನಿಗೆ ಒಂದು ಆ ತರದ ಐಸೋಲೇಟೆಡ್ ಸೆಲ್ ಅಲ್ಲೇ ಇಟ್ಟಿದ್ದು. ಉಮೇಶ್ ರೆಡ್ಡಿಗೂ ಆಯ್ತಾ ಐಸೋಲೇಟೆಡ್ ಸೆಲ್ ಅಲ್ಲೇ ಇಟ್ಟಿದ್ದು. ಅಂತವ್ರಿಗೆಲ್ಲ ಆ ತರದ ಒಂದು ಪರಿಸ್ಥಿತಿ ಬಂದಿದೆ.
ಇವ್ರಿಗೆ ಬಂದಿರೋಕೆ ಚಾನ್ಸಸ್ ಇಲ್ವೇ ಇಲ್ಲ ಬಿಡಿ. ಅದು ಆ ಚಾನ್ಸಸ್ ಅನ್ನ ಅದು 100ಕ್ಕೆ 100 ಭಾಗ ಸುಳ್ಳನ್ನೋ ಅಭಿಪ್ರಾಯದಲ್ಲಿ ಎಲ್ಲಾರು ಹೇಳ್ತಾ ಇರೋದು ಈಗ. ಆದ್ರೂ ಕೋರ್ಟ್ಗೆ ಬೇರೆ ಕಾರಣಗಳು ಅಂದ್ರೆ ಹೇಳಿದ್ನಲ್ಲ, ಟ್ರಯಲ್ಗೆ ವಿಚಾರಕ್ಕೆ ಇಲ್ಲೇ ಇರ್ಲಿ, ಮತ್ತೆ ರೀಸನ್ ಏನ್ ಕೊಟ್ಟಿದ್ದಾರೆ ಶಿಫ್ಟಿಂಗ್ ಇವರು ಜೈಲ್ ಅಥಾರಿಟೀಸ್, ಅದು not sufficient ಅನ್ನೋ ಪಾಯಿಂಟ್ ಬಂದಿರ್ಬೋದು. ಆ ಕಾರಣಕ್ಕೆ ಅವರು ಕಂಟಿನ್ಯೂ ಆದ್ರು. ಮತ್ತೆ ಆ ತರದ ವಾತಾವರಣ ಯಾವ ಜೈಲಲ್ಲೂ ಇಲ್ಲ, ನನಗೆ ಗೊತ್ತಿರೋ ಹಾಗೆ ಯಾವ ಜೈಲಲ್ಲೂ ಬಿಸಿಲಿಗೆ ಬಿಡ್ದಂಗೆ, ಮತ್ತೆ ಏನು ತೀರಾ ಕಾಲಾಪಾನಿ ಟ್ರೀಟ್ಮೆಂಟ್ ಎಲ್ಲೂ ಇಲ್ಲ, ಆ ತರದಿಲ್ಲ.
ಓಕೆ, ಅಂದ್ರೆ ಈಗ ದರ್ಶನ್ಗೆ ಈ ಒಂದು ಕೇಸಲ್ಲಿ ನಾವು ಚೆಕ್ ಮಾಡ್ಕೊಂಡ್ರೆ ದರ್ಶನ್ ಎಕ್ಸ್ಪೆಕ್ಟ್ ಮಾಡ್ತಿರೋದು ಏನೇನು ಅಂದರೆ, ಒಬ್ಬ ವಿಚಾರಣಾಧೀನ ಖೈದಿಯನ್ನು ಹೇಗೆ ಟ್ರೀಟ್ ಮಾಡಬೇಕು ಆ ಥರ ಟ್ರೀಟ್ ಮಾಡಿ ಅಂತನಾ, ಅಥವಾ ನಾನು ಅವ್ರಿಗಿಂತ ಸ್ವಲ್ಪ ಮೇಲಿದ್ದೀನಿ, ನಾನೊಬ್ಬ ಹೀರೋ, ನಾನೊಬ್ಬ ನಟ, ಇದನ್ನು ಮೈಂಡಲ್ಲಿ ಇಟ್ಕೊಂಡು ಆ್ಯಸ್ if ನನ್ನ ರೈಟ್ಸ್ಗಳಿವೆಲ್ಲವೂ ಇವೆ ಅಂತೇಳಿ ವಾದ ಮಾಡ್ತಿರೋದ ಹೇಗೆ ಇದು ಅಂತ?
ಹೌದೌದು, ಈಗ ಅದೇ ತರನೇ ಮಾಡ್ತಾ ಇರೋದವ್ರು. ಆ ಪಾಯಿಂಟ್ ಅಲ್ಲೇ ಈಗ ಅವರು ಸ್ವಲ್ಪ ನಾನು ಹೇಳಿದ್ನಲ್ಲ, ಅಧಿಕಾರಿಗಳಿಗೆ ಸ್ವಲ್ಪ ಲಿಬ್ರಲಿಟಿ ಬರ್ಲಿ ಅನ್ನೋದೂನು ಇವ್ರದ್ದು ಯೋಚನೆ ಇರ್ಬೋದು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇಂದ ಎಲ್ಲಾ ಅಷ್ಟು ಬಿಗಿಯಾಗಿದ್ದಾರೆ, ಸ್ವಲ್ಪ ನನ್ಗೆ ಅನುಕೂಲಗಳು ಮಾಡ್ಕೊಡಕ್ಕೆ ಅಧಿಕಾರಿಗಳಿಗೊಂದು ಧೈರ್ಯ ಕೊಡ್ಬೇಕಲ್ಲ, ಅದಕ್ಕೆ ಆ ಕೋರ್ಟ್ ಅನ್ನ ಅಪ್ರೋಚ್ ಮಾಡಿ ಈ ತರ ಮಾಡಿರೋ ಹಂಗೆ ಕಾಣಿಸ್ತಾ ಇದೆ.
ಓಕೆ ಓಕೆ ಸಂಕೇತ್ ಸರ್, ಏನೇ ಅಪೀಲ್ ಮಾಡಬೇಕಾದ್ರೂ ಈಗ ಇಲ್ಲಿ ಕೇಳ್ತಿರೋದೇನು, ಚಾಪೆ, ದಿಂಬು, ಬೆಡ್ಶೀಟು, ಚಪ್ಪಲಿ ಇದು ಕೊಡಬೇಕು ಅಂತ ಕೋರ್ಟ್ ಆದೇಶ ಮಾಡಿದೆ. ಚಳಿಗಾಲದಲ್ಲಿ ಸ್ವಲ್ಪ ದಪ್ಪನೆಯ ಹಾಸಿಗೆ ಕೊಡಬೇಕು ಅಂತ ಕೋರ್ಟ್ ಸೂಚನೆ ಇದೆ. ಖುದ್ದಾಗಿ ಜೈಲು ಅಧಿಕಾರಿಗಳೇ ದರ್ಶನ್ರಿಗೆ ಎಲ್ಲವನ್ನು ನೀಡಬೇಕು. ಅವಶ್ಯಕತೆ ಇದ್ದರೆ ನಿಯಮಿತವಾಗಿ ಸ್ವಂತವಾಗಿ ಖರೀದಿ ಮಾಡಲು ಅವಕಾಶವನ್ನು ಕೊಡಬೇಕು. ಜೈಲು ಮ್ಯಾನ್ಯುಯಲ್ ಪ್ರಕಾರವಾಗಿಯೇ ಜೈಲಿನ ಊಟ ಕೊಡಬೇಕು, ವಾಕಿಂಗ್ ಅವಕಾಶ ಕೊಡಬೇಕು, ಮನೆಯವರ ಭೇಟಿಗೆ ವಾರದಲ್ಲಿ 2 ದಿನ ಅವಕಾಶ ಮಾಡಿಕೊಡ್ಬೇಕು ಅಂತ ಫೋನ್ ಕರೆಗೂ ಅವಕಾಶ ಇದೆ. ಕಾಮನ್ ಏರಿಯಾದಲ್ಲಿ TV ನೋಡೋಕೆ ಅವಕಾಶ ಕೊಡಬೇಕು, ದೈಹಿಕ ಚಟುವಟಿಕೆ, ಕೇರಂ ಮಾಡೋಕ್ಕೆ ಬಿಡಬೇಕು ದರ್ಶನ್ರನ್ನ, ವಾಲಿಬಾಲ್ ಆಡೋಕ್ಕೆ ಬಿಡಬೇಕು, ಶಟಲ್ ಆಡೋಕ್ಕೆ ಬಿಡಬೇಕು, ಚೆಸ್ ಆಡೋಕ್ಕೆ ಬಿಡಬೇಕು, ಪುಸ್ತಕ ಓದೋಕ್ಕೆ ಅವಕಾಶ ಇರಬೇಕು, ಪೇಪರ್ ಓದೋಕ್ಕೆ ಅವಕಾಶ ಇರಬೇಕು ಅಂತ ಕೋರ್ಟ್ ಹೇಳಿದ್ಯಲ್ಲ ಸರ್. ಎಲ್ರಿಗೂ ದರ್ಶನ್ ಅಷ್ಟೇ ವಕೀಲರು ಇಟ್ಕೊಂಡು ಇದೆಲ್ಲವನ್ನು ಕೂಡ ಶಟಲ್ ಆಡೋಕ್ಕೆ, ಕೇರಂ ಮಾಡೋಕ್ಕೆ, ಚಪ್ಪಲಿ ತೊಗೊಳಕ್ಕೆ, ಬೆಡ್ಶೀಟ್ ತೊಗೊಳಕ್ಕೆ, ದಿಂಬು ತೊಗೊಳಕ್ಕೆ ಕೋರ್ಟ್ಗೆ ಬಂದು ಆರ್ಗ್ಯೂ ಮಾಡಿ ತೊಗೊಳಕ್ಕಾಗುತ್ತಾ? ಅಥವಾ ನಿಜವಾಗ್ಲೂ ಈ ಸೌಲಭ್ಯಗಳೇನಿದೆ ಜೈಲಿನ ಮ್ಯಾನ್ಯುಯಲ್ ಪ್ರಕಾರ ಎಲ್ರಿಗೂ ಇದು ಸಿಗುತ್ತೆ ಅಂತನಾ ಸರ್?
ಜೈಲ್ ಮ್ಯಾನ್ಯುವಲ್ದಲ್ಲಿ ಸಾಕಷ್ಟು ಸೌಲಭ್ಯಗಳ ಬಗ್ಗೆ ಉಲ್ಲೇಖ ಇರ್ತದೆ, ಯಾವ ರೀತಿ ಪಡಿಬೇಕಂತಲೂ ಉಲ್ಲೇಖ ಇರ್ತದೆ. ಅದು ಸಿಗದೇ ಇದ್ದ ಪಕ್ಷದಲ್ಲಿ ಯಾವ ರೀತಿ ಅದನ್ನ ಮನವಿ ಸಲ್ಲಿಸಬೇಕು ಅಥವಾ ಮೇಲ್ಮನವಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆನೂ ಉಲ್ಲೇಖ ಇರ್ತದೆ. ಬಹಳಷ್ಟು ಜನರಿಗೆ ಕಾನೂನಿನ ಅರಿವು ಇರೋದಿಲ್ಲ, ಕಾನೂನು ತಜ್ಞರ ಸಂಪರ್ಕ ಇರೋದಿಲ್ಲ, ಕಾನೂನು ತಜ್ಞರ ನೆರವು ಇರೋದಿಲ್ಲ ಜೈಲಲ್ಲಿದ್ದವರಿಗೆ. ಇವರು ಐಸೋಲೇಟ್ ಆಗಿರ್ತಾರೆ. ಹಾಗಾಗಿ ಅವ್ರು ಅದನ್ನೇ ಒಪ್ಕೊಂಡು ಅದೇ ರೀತಿ ಮುಂದುವರಿತಿರ್ತಾರೆ. ಬಹಳಷ್ಟು ಜನ ಆ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತಾರೆ.
ಎಲ್ಲರಿಗೂ ಎಲ್ಲಾನು ಸಿಗುತ್ತೆ ಅಂತಲ್ಲ, ಎಲ್ಲರಿಗೂ ಎಲ್ಲದರಿಂದ ವಂಚಿತರಾಗ್ತಾರೆ ಅಂತನೂ ಅಲ್ಲ. ಯಾರಿಗಾದ್ರೂ ಅದರಲ್ಲಿ ತೊಂದರೆ ಆದಾಗ ಮಾತ್ರ ಆಕ್ಷೇಪಣೆ ಸಲ್ಲಿಸ್ತಾರೆ ಅಥವಾ ಅದ್ರ ಬಗ್ಗೆ ಕೂಗನ್ನ ಕೊಡ್ತಾರೆ ಅಥವಾ ಅದ್ರ ಬಗ್ಗೆ ಮನವಿಯನ್ನು ಮಾಡ್ತಾರೆ. ಈಗ ದರ್ಶನ್ ಹೇಳ್ತಾ ಇರೋ ವಿಚಾರ ಆಗ್ಲಿ ಅಥವಾ ಬೇರೆಯವ್ರಿಗಾಗ್ಲಿ ಏನಾದ್ರೂ ನಿಜವಾಗ್ಲೂ ಸಮಸ್ಯೆ ಇತ್ತು ಅಂತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಇದನ್ನ ಪ್ರಸ್ತಾಪ ಮಾಡಿದ್ರೆ ಅಥವಾ ಸಂಬಂಧಪಟ್ಟಂತ ಜೈಲರ್ ಮುಂದೆ ಇವನ್ನೆಲ್ಲ ಪ್ರಸ್ತಾಪ ಮಾಡೋದಕ್ಕೆ there is A methodology. ಯಾರ ಮುಂದೆ ಪ್ರಸ್ತಾಪ ಮಾಡ್ಬೇಕು ಅನ್ನೋದು ಕೂಡ ಜೈಲ್ ಮ್ಯಾನ್ಯುವಲ್ ದಲ್ಲಿ ಇರ್ತದೆ. ಅವ್ರ ಮುಂದೆ ಪ್ರಸ್ತಾಪ ಮಾಡಿದಾಗ ಅವ್ರು ಅದಕ್ಕೆ ಸರಿಪಡಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದನ್ನ ಸರಿಪಡಿಸದೇ ಇದ್ದ ಪಕ್ಷದಲ್ಲಿ ಅವಾಗ್ಲೂ ಮೇಲ್ಮನವಿ ಯಾವ ರೀತಿ ಸಲ್ಲಿಸ್ಬೇಕು ಅಥವಾ ಯಾರ ಗಮನಕ್ಕೆ ತರಬೇಕು, ಯಾವ ರೀತಿ ಗಮನಕ್ಕೆ ತರಬೇಕು ಅನ್ನೋದು ಕೂಡ ಅದರಲ್ಲಿ ಇರುತ್ತೆ. ಅವನ್ ಯಾವನ್ನೂ ಪಾಲಿಸಲಾರದೆ ನಾವು ನೇರವಾಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳೋದು ಏನಿದೆ ಅಲ್ಲ, ಇದು ನನ್ನ ಅನಿಸಿಕೆಯಲ್ಲಿ ಇದು ಪ್ರೊಸೀಜರ್ ಅಲ್ಲಿ it is wrong ಅಂತ ನನ್ಗೆ ಅನ್ಸುತ್ತೆ. ಇದು ಒಂದು. ಮತ್ತೆ ಎರಡನೇದ್ದು, ಇವ್ರಿಗೆ ವಂಚಿತರಾಗಿರ್ಬೋದು, ನಿಜವಾಗ್ಲೂ ವಂಚಿತರು ಆಗಿರ್ಬೋದು. ಆಗಿದ್ರು ಕೂಡ this is not the way he should express it before the magistrate. He should have expressed it before the authorities concerned. ಮತ್ತೆ ಎರಡನೇದು, the court also in my opinion should not have entertained such request directly to be made to the magistrate or to the court. ಮೊದಲು ಸಂಬಂಧಪಟ್ಟವ್ರಿಗೆ ಅರ್ಜಿ ಸಲ್ಲಿಸಿ ಆ ಮುಖಾಂತರ ನೀವು ಅದನ್ನ ಹೇಳ್ಕೊಂಡು ನನ್ ಮುಂದೆ ಬನ್ನಿ ಅಥವಾ ಕೋರ್ಟ್ ಮುಂದೆ ಬನ್ನಿ ಅಂತ ಹೇಳ್ಬೋದಾಗಿತ್ತು. ಆದ್ರೂ ಮಾನವೀಯತೆಯ ದೃಷ್ಟಿಯಿಂದ the court has travelled an extra mile. ಮಾನವೀಯತೆ ವಿಚಾರದಿಂದ ಅವ್ರೇನೋ ಆತ್ಮಹತ್ಯೆ ಮಾಡ್ಕೊಳ್ಳೋ ವಿಚಾರದಲ್ಲಿ ಏನಾದ್ರೂ ಆ ತರ ಭಾವನೆ ಬಂದಿದೆಯಾ ಅಥವಾ ಏನೋ ತಾತ್ಸಾರ ಮನೋಭಾವನೆ ಉಂಟಾಗಿದೆಯಾ ಅಥವಾ ಫ್ರಸ್ಟ್ರೇಟ್ ಆಗಿದಾರ ಅನ್ನೋ ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಕೋರ್ಟ್ ಬಹಳ ಸಿಂಪಥೆಟಿಕ್ ಆಗಿ ಅದನ್ನ ಕೇಳಿದೆ ಅನ್ಕೊಂತೀನಿ, ಅದ್ರ ಬಗ್ಗೆ ಸ್ಪಂದಿಸಿದೆ ಅಂತ ಅನ್ಕೊಂತೀನಿ. ಬಟ್ ನಾರ್ಮಲಿ ಕೋರ್ಟ್ ಇಂಥವನ್ನೆಲ್ಲ ಆಸ್ಪದ ಕೊಡಲ್ಲ. ಮಾನವೀಯತೆ ದೃಷ್ಟಿಯಿಂದ ಕೊಟ್ಟಿರ್ಬಹುದು, ಬಟ್ ಇದಾಗ ಆಸ್ಪದ ಕೊಟ್ಟಿರೋದು ಕೂಡ ತಪ್ಪು ಅಂತ ಅನ್ನೋಕ್ಕಿಂತ ಇದು ಕೂಡ ಕೋರ್ಟ್ಗೆ ಸ್ವಲ್ಪ ಡೈಜೆಸ್ಟ್ ಮಾಡ್ಕೊಳ್ಳೋದು ಕಷ್ಟ ಆಗ್ಬೋದು ಮುಂದಿನ ದಿನಗಳಲ್ಲಿ ಅಂತ ನಮ್ಮ ಅಭಿಪ್ರಾಯ.
ಫೈನ್, ನಾನು ಮತ್ತಷ್ಟು ಮಾತಾಡ್ತೀನಿ ಒಂದು ಬ್ರೇಕ್.
ಅದು ಏನಾದ್ರೂ ಮೇಲ್ಮನವಿ ಸಲ್ಲಿಸಿದಲ್ಲಿ.
ನಾನು ಮತ್ತಷ್ಟು ಮಾತಾಡ್ತೀನಿ ಒಂದು ಬ್ರೇಕ್ ಆದ್ಮೇಲೆ.